ನಮಸ್ಕಾರ ವೀಕ್ಷಕರೇ, rising Kannada ಚಾನೆಲ್ಗೆ ಸ್ವಾಗತ. bigboss Kannada ಹನ್ನೊಂದು ಕಾರ್ಯಕ್ರಮದಲ್ಲಿ ಈ ವಾರ ಟಿಕೆಟ್ ಟು ಫಿನಾಲೆ ಟಾಸ್ಕ್ ನಡೆಯಲಿದೆ. ಟಿಕೆಟ್ ಟು ಫಿನಾಲೆ ಟಾಸ್ಕ್ಗೆ ಅರ್ಹತೆ ಪಡೆಯಲು ಸ್ಪರ್ಧಿಗಳು ಸರಣಿ ಟಾಸ್ಕ್ಗಳಲ್ಲಿ ಸೆಣಸಾಡ್ತಾ ಇದ್ದಾರೆ. ಮೊದಲ ಸರಣಿ ಟಾಸ್ಕಲ್ಲಿ manju, gowthami, dhanaraj ಹಾಗೂ chaitra ಸೋತರು. ಆಗ ಒಬ್ಬರನ್ನು ಟಿಕೆಟ್ ಟು ಫಿನಾಲೆಯಿಂದ ಹೊರಗಿಡಬೇಕಾಗಿತ್ತು. ಇದೇ ವೇಳೆ chaitra ಕುಂದಾಪುರ ಅವರನ್ನ ತಂಡ ಹೊರದಬ್ಬಿತ್ತು. ಎರಡನೇ ಸರಣಿ ಟಾಸ್ಕ್ನಲ್ಲೂ manju ತಂಡ ಸೋಲನ್ನ ಅನುಭವಿಸಿದೆ. ನಿಯಮಾನುಸಾರ ಸೋತ ತಂಡ ತಮ್ಮಲ್ಲಿಯೇ ಚರ್ಚಿಸಿ ಒಬ್ಬರನ್ನ ಟಿಕೆಟ್ ಟು ಫಿನಾಲೆಯಿಂದ ಔಟ್ ಮಾಡಬೇಕು. ಇದೇ ಪ್ರಕ್ರಿಯೆಯಲ್ಲಿ manju ಹಾಗೂ gowthami dhanaraj ಅವರನ್ನ ಹೊರಗಿಟ್ಟಿದ್ದಾರೆ ವೀಕ್ಷಕರೇ. ಹಾಗೆ ನೋಡಿದ್ರೆ ಫ್ಯಾಮಿಲಿ ವೀಕ್ನಲ್ಲಿ gowthami ಜೊತೆ ಇರೋದು ಬೇಡ ಅಂತ manju ಅವರಿಂದ ತಂಗಿ ದೀಪಿಕಾ ಪ್ರಾಮಿಸ್ ಮಾಡಿಸ್ಕೊಂಡಿದ್ರು. manju ಜೊತೆ ಕೇರ್ಫುಲ್ ಆಗಿರು ಅಂತ ಪತ್ನಿ ಗೌತಮಿಗೆ ಅಭಿಷೇಕ್ ಸಹ ಸಲಹೆ ಕೊಟ್ಟಿದ್ರು. ಸ್ವತಃ ಆಟದ ಬಗ್ಗೆ ಫೋಕಸ್ ಮಾಡಿ ಅಂತ kicha sudeep ಪದೇ ಪದೇ ಹೇಳಿದ್ರು. ಹೀಗಿದ್ದರೂ ಸಹ manju gowthami ಇಂಡಿವಿಜುವಲ್ ಆಟ ಆಡ್ತಿಲ್ಲ. ಇಂಡಿವಿಜುವಲ್ ಆಟ ಆಡಿದ್ದರೆ ಇಬ್ಬರು dhanaraj ಹೆಸರನ್ನ ತೆಗೆದುಕೊಳ್ತಿರ್ಲಿಲ್ಲ ಅನ್ನೋದು ವೀಕ್ಷಕರ ಅಭಿಪ್ರಾಯವಾಗಿದೆ. ವೀಕ್ಷಕರೇ, ಅಸಲಿಗೆ ಕಳೆದ ವಾರಾಂತ್ಯದಲ್ಲಿ ತಮ್ಮ ಆಟ ಟಾಪ್ ಗೇರ್ಗೆ ಹೋಗಬೇಕು ಅಂದರೆ manju ಫ್ರೆಂಡ್ಶಿಪ್ ಕಟ್ ಮಾಡ್ತೀನಿ ಅಂತ gowthami, gowthami ಫ್ರೆಂಡ್ಶಿಪ್ನ ಕಟ್ ಮಾಡ್ತೀನಿ ಅಂತ manju ಹೇಳಿದರು. ಅಂದು ನುಡಿದಂತೆ manju ಮತ್ತು gowthami ನಡೆದುಕೊಳ್ತಿಲ್ಲ ಅಂತ ವೀಕ್ಷಕರು ಬೆಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ಗೆಳೆಯ ಗೆಳತಿಯ ಆಟಕ್ಕೆ dhanaraj ಬಲುಪಶು ಆಗಿರೋದು ವೀಕ್ಷಕರಿಗೆ ಬೇಸರವನ್ನುಂಟು ಮಾಡಿದೆ. ವ್ಯಕ್ತಿತ್ವದಲ್ಲಿ ಗೌತಮಿಗಿಂತ dhanaraj ಬೆಟರ್ ಅಂತಿದ್ದಾರೆ ವೀಕ್ಷಕರು. bigboss ಜರ್ನಿಯಲ್ಲಿ manju ತುಂಬಾ ಎಮೋಷನಲ್ ವ್ಯಕ್ತಿ ಆಗಿ ಕಂಡಿದ್ದಾರೆ. ಆದರೆ ಆ ಭಾವನೆಗಳೊಂದಿಗೆ ಆಟವಾಡುವ ಮತ್ತೊಬ್ಬರ ಮೇಲೆ ತನ್ನ bigboss ಜರ್ನಿಯನ್ನ manju ಇನ್ವೆಸ್ಟ್ ಮಾಡಿದ್ದಾರೆ. ನಿಮ್ಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.